ನೋಡಿ,
ದೊಡ್ಡ ಕೇಳು, ದೊಡ್ಡ ಕೇಳು.
ಬಹಳ ಚೆನ್ನಾಗಿ ನೀವು ಈ ಒಂದು ಟೂರ್ನಮೆಂಟ್ ಏನಿದೆ, ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಯ್ಯ. ಈ KCL ಎಲ್ಲೋದ್ರೂ ನನ್ನ ಜೊತೆ ಇನ್ನೊಬ್ರು ಮಾತ್ರ ಇದ್ದೇ ಇರ್ತಾನೆ.
ನಮ್ಮ ತಂಡಕ್ಕೆ ಏನಾದರೂ ಭಾಗ್ಯ ಕೊಡ್ತಾ ಇದ್ದೀರಾ?
ನೋಡಿ, ಈ ಕೊಟ್ಟಿರತಕ್ಕಂಥ ಭಾಗ್ಯ ನಮಗೆ ದೌರ್ಭಾಗ್ಯ ಆಗಿದೆ. ಈ ಎಲ್ಲೋದ್ರೂ ಈ ಭಾಗ್ಯನೇ ಕೇಳ್ತಾ ಇದ್ದಾರೆ. ಮೊನ್ನೆ ಮಂಡ್ಯಕ್ಕೆ ಹೋಗಿದ್ದೆ, ಸಿದ್ದರಾಮಯ್ಯವರು ನೀವೆಲ್ಲ ಭಾಗ್ಯವನ್ನು ಕೊಟ್ರಿ, ನಮ್ಮ ಪಕ್ಕದ ಮನೆ ಭಾಗ್ಯನೂ ಕೊಡಿಸ್ಬಿಡಿ ಅಂತೇಳಿ ಹೇಳ್ಬಿಟ್ಟ. ಏನ್ ಹೇಳೋಣ,
ಕೊಡಿಸಿದ್ರ?
ಸುಮ್ಮನಿರಯ್ಯ, ನೀವು ಏನೋ ಪ್ರಶ್ನೆ ಕೇಳ್ಬಿಡ್ತೀರಾ, ನಾವು ಏನಂತ ಉತ್ತರ ಕೊಡೋಣ?
ನಮ್ಮ ಈ havyaka ಟೂರ್ನಮೆಂಟ್ ಬಗ್ಗೆ ಸಿದ್ದರಾಮಯ್ಯ ಅವರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಟೀಮ್ ಸ್ಕೋರ್ 9, ಟೀಮ್ ಸ್ಕೋರ್ 13. ನಮ್ಮ ಏನು ಜನತಾ ಪಕ್ಷದಲ್ಲಿದ್ದಾಗ ರಾಮಕೃಷ್ಣ ಹೆಗಡೆಯವರು ಬಹಳ ಮುಂಚೂಣಿಯಲ್ಲಿದ್ದಂಥ ಒಬ್ಬ ನಾಯಕರು. ನಾವು ಪತ್ರಿಕಾ ರಂಗದಲ್ಲಿ ವಿಶ್ವೇಶ್ವರ ಭಟ್ರನ್ನು ಕೂಡ ಕಾಣ್ತಾ ಇದ್ದೇವೆ. ಅದೇ ವಿನಾಯಕ ಹೆಗಡೆಯವರು ನಮ್ಮ ಗ್ರಾಮವನ್ನ ನಡೆಸ್ತಾ ಇದ್ದಂಥವ್ರು ಬರ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆನ ಹಾಕ್ಬೇಕು.
ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು. ಇವಾಗ ನಮ್ಮ ದೇವೇಗೌಡ ಅವರು ವೇದಿಕೆಗೆ ಬರ್ತಾ ಇದ್ದಾರೆ.
ಟೀಮ್ ಸ್ಕೋರ್ 17, ಮೂರನೇ ಓವರ್ ಚಾಲ್ತಿಯಲ್ಲಿ ಟೀಮ್ ಸ್ಕೋರ್ 17.
ನಾನೇನು ಹೇಳ್ತೀನಿ ಅಂದರೆ, ಈ havyaka ಟೂರ್ನಮೆಂಟ್ ಏನಿದೆ, ಸಾಕಷ್ಟು ಬಾರಿ ನಾವು ಹಾಸನದಲ್ಲಿ ಕೂಡ ನಡೆಸಿದ್ದೇವೆ. ಏನಂದರೆ ಈ ಥರ ಒಂದು ಟೂರ್ನಮೆಂಟ್ಗಳನ್ನು
ಕೇಳಿಸ್ತಾ ಇಲ್ಲ, ಸ್ವಲ್ಪ ದೊಡ್ಡ ಕೇಳಿ.
ಆಯ್ತಪ್ಪ, ಏನು ಅಂತ ದೊಡ್ಡಕ್ಕೆ ಮಾತಾಡಲಿ ನಾನಾದರೂ? ಹೌದೇನಪ್ಪ, ನಾನು commentary ಹೇಳಲಿಕ್ಕೆ ಬಂದೆ ಅಂತೇಳಿ ಔಟ್ ಆಗ್ಬಿಟ್ಟ ಅವನು.
ನೀವು ಕುಮಾರಸ್ವಾಮಿ ಅವ್ರನ್ನ ಕರ್ಕೊ ಬಂದಿದ್ದೀರಾ?
ಅವರು ನೆಕ್ಸ್ಟ್ ಫ್ಲೈಟಿಗೆ ಬರ್ತಾ ಇದ್ದಾರೆ.
ಒಬ್ಬರೇ ಬರ್ತಾ ಇದ್ದಾರಾ, ನಿಖಿಲ ಬರ್ತಾ ಇದ್ದಾರಾ?
ಟೀಮ್ ಸ್ಕೋರ್ 25. ಮೂರನೇ ಓವರ್ ಚಾಲ್ತಿಯಲ್ಲಿ ಟೀಮ್ ಸ್ಕೋರ್ 25.
ಮಾನ್ಯ.
ನೋಡಿ ಬ್ರದರ್, ನಾನು ಸಾಕಷ್ಟು ಬಾರಿ ಹೇಳಿದ್ದೆ, ಏನು havyaka ಟೂರ್ನಮೆಂಟ್ಗಳೇನಿದೆ ಇದು ಕೇವಲ ಬೆಂಗಳೂರಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ನಡಿಬೇಕು ಅಂತಕ್ಕಂಥ ಒಂದು ಆಶ್ವಾಸನೆಯನ್ನ ಈಗ ನೀವು ನೋಡ್ತಾ ಇರ್ಬೋದು. ಒಂದು ದೊಡ್ಡ ವಿಕೆಟ್ ಕೂಡ ಬಿದ್ದಿದೆ. ಏನು ಬೌಲಿಂಗ್ ಮಾಡಿರ್ತಕ್ಕಂಥ ಒಂದು ಬೌಲರ್ಗೆ ನಿಜವಾಗಿ ಒಂದು ಪಾರಿತೋಷಕವನ್ನು ಕೊಡಬೇಕಾಗಿದೆ ಬಂಧುಗಳೇ. ಒಟ್ಟು ಸ್ಕೋರು 25.